ಶುಭೋದಯ ವಿದ್ಯಾರ್ಥಿಗಳ. ಇಂದಿನ ತರಗತಿಯಲ್ಲಿ ನಾವು ಕುದ್ಮುಲ್ ರಂಗರಾವ್ ಯಾವ ರೀತಿ ದಲಿತರ ಆಶಾಕಿರಣವಾಗಿ ದಲಿತರಿಗೆ ಮನೆಯನ್ನು ಕಟ್ಟಿಸೋದ್ರ ಮೂಲಕ ದಲಿತರಿಗೆ ಒಂದು ಸ್ವಾವಲಂಬಿ ಬದುಕನ್ನು ರೂಢಿಸಿಕೊಟ್ಟಂತಹ ಕೀರ್ತಿ ಇವ್ರಿಗೆ ಸಲ್ತದೆ. ಹಂಗಾಗ್ಲಾಗಿ ಇವರು ಶ್ರೀಮಂತರ ಮನೆಯಲ್ಲಿ ಮೃಷ್ಟಾನ್ನ, ಒಂದು ದಿನ ಮೃಷ್ಟಾನ್ನ ಉಣ್ಣೋದಕ್ಕಿಂತ ಆತ್ಮಗೌರವದ ಗಂಜಿನೇ ಲೇಸು ಅಂತ ಹೇಳೋದ್ರ ಮೂಲಕ ಇಡೀ ಬ್ರಾಹ್ಮಣ ಸಾಹಿತ್ಯವನ್ನೇ ಎದುರಾಕೊಂಡು ದಲಿತರ ಪರವಾಗಿ ನಿಂತಂಥವರು ನಮ್ಮ ಈ ಕುದ್ಮುಲ್ ರಂಗರಾವ್. ಆ ನಂತರ ಇವರು ಸಾಕಷ್ಟು ಜನಗಳ ಮ ದಲಿತರ ಮಕ್ಕಳ ಮನೆಗಳಿಗೋಗಿ ಅಲ್ಲೇ ಊಟ ಮಾಡಿ ಅಲ್ಲೇ ಮಲಗಿ ಆ ಮಕ್ಕಳ ವಿದ್ಯಾಭ್ಯಾಸವನ್ನು ಕೊಡಿಸೋದ್ರ ಮೂಲಕ ಅವರೆಲ್ಲರೂ ಸಮಾಜದಲ್ಲಿ ಉನ್ನತ ಮಾರ್ಗಗಳ ಉನ್ನತ ವರ್ಗಕ್ಕೆ ಅಂದರೆ ಎಲ್ಲರೂ ಗುರುತಿಸುವ ಹಾಗೆ ಮಾಡಿದಂತಹ ಕೀರ್ತಿ ಕುದ್ಮುಲ್ ರಂಗರಾವ್ ಅವರದು. ನಂತರದಲ್ಲಿ ಕೊರಗ ಜನಾಂಗದವರಿಗೆ ಕೋರ್ಟ್ಗುಡ್ಡೆ ಬಳಿ ಸಾಲು ಸಾಲು ಮನೆಗಳನ್ನು ಕಟ್ಟಿಸಿದರ. ಮನೆಗಳಿರಲಿಲ್ಲ, ಮನೆಗಳನ್ನು ಕೂಡ ಕಟ್ಟಿಸ್ಕೊಟ್ರು ಕೊರಗ ಜನಾಂಗದವ್ರಿಗೆ. ಕುಲಕಸಬು ಅವರು ಮಾಡ್ತಾ ಇದ್ದಂಥ ಕೆಲಸ ಗುಡಿ ಕೈಗಾರಿಕೆಗಳಲ್ಲಿ ತೊಡಗಲು ನೆರವಾದರ. ಗುಡಿ ಕೈಗಾರಿಕೆ ಅಂತಂದರೆ ಮನೆಯಲ್ಲೇ ತಯಾರು ಮಾಡುವಂತಹ ಬಿದಿರು ಬುಟ್ಟಿ ಎಣೆಯುವಂಥದ್ದು ಅಥವಾ ಒಂದು ಮಂಕ್ರಿ ಅಥವಾ ಮೊರ ಈ ರೀತಿ ಎಣೆಯುವಂಥದ್ದಕ್ಕೆ ನೆರವಾದರು. ದಲಿತರ ಆರ್ಥಿಕ ಅಭಿವೃದ್ಧಿಗಾಗಿ ಸಹಕಾರ ಮನೋವೃತ್ತಿ ಬೆಳವಣಿಗೆಗಾಗಿ ಕೋರ್ಟ್ ಹಿಲ್ಸ್ನಲ್ಲಿ ಆದಿದ್ರಾವಿಡ ಸಹಕಾರ ಸಂಘವನ್ನು ಸ್ಥಾಪಿಸಿದರು. ಅಂದರೆ ಸಹಕಾರ ಸಂಘ ಅಂದರೆ ಅವ್ರಿಗೆ ಎಕಾನಮಿ ಅಂದರೆ ದುಡ್ಡು ಕಾಸು ಅನ್ನುವಂಥದ್ದು ಅವ್ರಿಗೆ ಸಹಾಯಸ್ಥವಾಗಿ ಸಿಕ್ಕಿದಾಗ ಅವರು ಕೂಡ ಒಬ್ಬ ಸ್ವಾವಲಂಬಿಯಾಗಿ ಬದುಕ್ಬೋದು ಅನ್ನುವಂಥ ಉದ್ದೇಶಕ್ಕೋಸ್ಕರ ಇಲ್ಲಿ ಆ ಕೋರ್ಟ್ ಹಿಲ್ಸ್ನಲ್ಲಿ ಆದಿದ್ರಾವಿಡ ಸಹಕಾರ ಸಂಘವನ್ನು ತೆರೆದುಕೊಟ್ರು ಅನ್ನುವಂಥದ್ದು. ಇದಾದ ಮೇಲೆ ಕುದ್ಮುಲ್ ರಂಗರಾವ್ ತಮ್ಮ ಸಾರಸ್ವತ ಬ್ರಾಹ್ಮಣ ಜಾತಿಯವರಿಂದಲೂ ಬಹಿಷ್ಕಾರಕ್ಕೆ ಗುರಿಯಾದರು. ಸ್ವಂತಹ ಜಾತಿ ಬ್ರಾಹ್ಮಣ ಜಾತಿ ಏನು ಮಾಡಿಬಿಟ್ರು, ಇವ್ರನ್ನ ಬಹಿಷ್ಕಾರ ಹಾಕಿದ್ರು. ಇವರು ಯಾರು ಕೂಡ ಕೂಡಲಿಲ್ಲ, ಇವ್ರನ್ನ ತಿರಸ್ಕರಿಸಿದ್ರು ಅವರ ಒಂದು ಧರ್ಮದವರು, ಅವ್ರ ಜಾತಿಯವರು. ಅವರು ಮತ್ತು ಅವ್ರ ಕುಟುಂಬದವ್ರದವ್ರಿಗೆ ದೇವಾಲಯದ ಪ್ರವೇಶವನ್ನು ನಿರಾಕರಿಸಲಾಯಿತು. ದೇವಸ್ಥಾನದೊಳಗೆ ಬರಬಾರ್ದು, ನೀವು ಆ ದಲಿತರನ್ನು ಉದ್ಧಾರ ಮಾಡೋಕ್ಕೋಗಿರೋರು, ಅವ್ರ ಮನೆಯಲ್ಲಿ ಮಲಗಿರೋರು, ಅವ್ರ ಮಕ್ಕಳನ್ನು ಉದ್ಧಾರ ಮಾಡೋಕ್ಕೋಗಿರೋರು, ಹಂಗಾಗ್ಲಾಗಿ ನೀವು ಈ ದೇವಾಲಯ ಪ್ರವೇಶ ಮಾಡಬಾರ್ದು. ಕ್ಷೌರಿಕರು ಕ್ಷೌರ ಮಾಡಲು, ಅಗಸರು ಬಟ್ಟೆ ಮುಟ್ಟಲು ನಿರಾಕರಿಸುವಂತಾದರು.
ಕಟಿಂಗ್ ಮಾಡ್ತಾ ಇಲ್ಲ, ಅವ್ರ ಬಟ್ಟೆ ಒಗಿತಾ ಇಲ್ಲ. ಈ ರೀತಿ ಆಯಿತು. ಯಾರಿಗೆ? ಸ್ವತಃ ಉದ್ಧಾರ ಮಾಡ್ಕೋದಂಥ ವ್ಯಕ್ತಿ ನಮ್ಮ ಕುದ್ಮುಲ್ ರಂಗರಾವ್ ಅವರಿಗೆ. ಹಾದಿಲಿ ಹೋಗುವಾಗ ಪುಂಡ್ರು ಅವಮಾನಿಸಿ ಕಲ್ಲು ತೂರಿದ್ರು, ಒಬ್ಬೊಬ್ಬ ಕಲ್ಲಲ್ಲಿ ಹೊಡೆದ್ರು, ಬೈದರು, ಟೀಕೆಗೊಳಿಸಿದ್ರು. ಈ ಅಪಮಾನ, ಕಿರುಕುಳಕ್ಕೆ, ಬೆದರಿಕೆಗೆಲ್ಲ ಅವರು ಎದುರಲೇ ಇಲ್ಲ, ಒಂದು ಕ್ಷಣ ಮಾತ್ರವೂ ಅಂಜಲಿಲ್ಲ. ತಮ್ಮ ಧ್ಯೇಯನಿಷ್ಠೆ ಇನ್ನೂ ದೃಢವಾಯಿತು, ಇನ್ನೂ ಕೂಡ ಗಟ್ಟಿಯಾಗಿ ಅವರು ಬೇರೂರಿದ್ರು ಆ ಈ ಸಾಧನೆಯಲ್ಲಿ. ಅವಾಗ ಹೇಳ್ತಾರೆ, ಅಂಡರ್ಲೈನ್ ಮಾಡಿ, ನನ್ನ ಶಾಲೆಯಲ್ಲಿ ಕಲಿತ ದಲಿತ ಜನಾಂಗದ ಮಕ್ಕಳು ವಿದ್ಯಾವಂತರಾಗಿ ದೊಡ್ಡವರಾಗಿ ಸರ್ಕಾರಿ ನೌಕರಿಗೆ ಸೇರಿ ನಮ್ಮೂರ ರಸ್ತೆಗಳಲ್ಲಿ ಕಾರಿನಲ್ಲಿ ಓಡಾಡಬೇಕು. ಆ ರಸ್ತೆಯಲ್ಲಿ ಏಳುವ ಧೂಳು ನನ್ನ ತಲೆಗೆ ತಾಗಬೇಕು, ಆಗ ನನ್ನ ಜನ್ಮ ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ನೋಡಿ, ಅವರ ಸಮಾಧಿ ಮೇಲೆ ಬರೆಯಲಾಗಿರುವಂತಹ ಒಂದು ಲಿಪಿ ಹೆಂಗಿದೆ ನೋಡಿ. ನನ್ನ ಶಾಲೆಯಲ್ಲಿ ಕಲಿತಂಥ ದಲಿತ ಮಕ್ಕಳು ಚೆನ್ನಾಗಿ ಓದಿ ಕಾರಲ್ಲಿ ಓಡಾಡಿ ಕೆಲಸಕ್ಕೆ ಸೇರಿ ಅವರು ಹೋಗುವಂತಹ ಆ ಕಾರಿನ ರಭಸಕ್ಕೆ ಎದ್ದಂಥ ಧೂಳು ನನ್ನ ತಲೆ ಮೇಲೆ ಬೀಳಬೇಕು, ಆವಾಗ ನನ್ನ ಜನ್ಮ ಸಾರ್ಥಕ ಆಗ್ತದೆ ಅಂದರೆ ಇಂತಹ ಮಹಾನ್ ವ್ಯಕ್ತಿ ನಮ್ಮ ಮಹಾತ್ಮರ ಗುರುವೇ ಸರಿ ಅಂತ ಅನ್ನಿಸ್ತದೆ. ಕೊನೆಗೆ ಇವರು ದಲಿತರ ವಿಮೋಚನೆ ಆಗಬೇಕಾದ್ರೆ ಮೊದಲು ದಲಿತ ಮಹಿಳೆಯರ ವಿಮೋಚನೆ ಆಗಬೇಕು ಅಂತಂದರೆ ಅರಿತಿದ್ದ ಕುದ್ಮುಲ್ ರಂಗರಾವ್ ಏನು ಮಾಡಿದ್ರು, ದಲಿತ ಹೆಣ್ಮಕ್ಳು ವಿದ್ಯಾಭ್ಯಾಸಕ್ಕೆ ಆದ್ಯತೆ ನೀಡಿದ್ರು. ಹೆಣ್ಣು ಮಕ್ಕಳು, ಹೆಣ್ಣೊಂದು ಕಲಿತರೆ ಒಂದು ಕುಟುಂಬ ಕಲಿತಂತೆ, ನಾರಿಯೊಂದು ಕಲಿತರೆ ಇಡೀ ಒಂದು ಸಂಸಾರ ಒಂದು ಕುಟುಂಬವೇ ಕಲಿತಂತೆ ಅನ್ನುವಂಥ ಉದ್ದೇಶಕ್ಕೆ ಅನುಗುಣವಾಗಿ ಇವರೇನು ಮಾಡಿದ್ರು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಮನ್ನಣೆಯನ್ನು ನೀಡಿದರು. ದೂರದ ಹಳ್ಳಿಗಳಿಂದ ಬರುವ ಹೆಣ್ಣು ಮಕ್ಕಳಿಗಾಗಿ ನಗರದ ಶೇಡಿಗುಡ್ಡೆಯಲ್ಲಿ ಹಾಸ್ಟ್ಲು ತೆರೆದರು. ದೂರದಿಂದ ಬರ್ತಾಯಿದ್ರು, ಬೆಟ್ಟ ಗುಡ್ಡ ಹೋಗೋದು ಬರೋದು ಕಷ್ಟ ಆಗ್ತಾಯಿತ್ತು, ಅದಕ್ಕೆ ಹಾಸ್ಟ್ಲು ತೆರೆದರು. ಅಬಲೆಯರ ಮತ್ತು ವಿಧವೆಯರ ವಿದ್ಯಾಭ್ಯಾಸಕ್ಕಾಗಿ ಆಶ್ರಮಗಳನ್ನು ನಿರ್ಮಿಸಿದರು. ಅಬಲೆಯರು ಅಂತಂದರೆ ಯಾರು ಗತಿ ಇಲ್ವಲ್ಲ, ಅಪ್ಪ ಅಮ್ಮ ಒಂಥರ ತಬ್ಲಿಗಳ ಥರ ಅವರು, ಹಾಗೂ ವಿಧವೆಯರು, ವಿಡೋಸ್ ಅಂಥವ್ರಿಗೂ ಕೂಡ ಆಶ್ರಮಗಳನ್ನು ತೆರೆದರು. ಆಶ್ರಮಗಳು ಎಲ್ಲ ಜಾತಿಯ ಅನಾಥ ಮಹಿಳೆಯರಿಗೆ ಮುಕ್ತವಾಗಿದ್ದವ. ಯಾರು ಬಂದರೂ ಕೂಡ ಅನಾಥರು, ಅವ್ರಿಗೆಲ್ಲ ಆಶ್ರಯ ಕೊಡ್ತಾ ಬಂತು, ಅವರಿಗೆ ರಕ್ಷಣೆ ಕೂಡ ಸಿಗ್ತಾಯಿತ್ತು. ಜೀವನೋಪಾಯಕ್ಕಾಗಿ ವಿವಿಧ ವೃತ್ತಿಗಳನ್ನು ಅವಲಂಬಿಸಲು ಬೇಕಾದ ತರಬೇತಿ ದೊರಕ್ತಾಯಿತು. ನಮ್ಮ ಸಮಯ ಇಲ್ಲಿರ್ತೀವಿ ಅಂದರೆ ಅವ್ರಿಗೂ ಒಂದೊಂದು ಕೆಲಸ, ಅಂತಹ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಟ್ರು. ಹಾಗೂ ವಿವಿಧ ವೃತ್ತಿಗಳನ್ನು ಪ್ರೋತ್ಸಾಹಿಸೋಕ್ಕೋಸ್ಕರ ತರಬೇತಿನೂ ಕೊಟ್ಟರು, ಅಲ್ಲೇ ಟ್ರೈನ್ ಮಾಡಿದ್ರು.
ಅಷ್ಟೇ ಅಲ್ಲದೆ ಅಂತರ್ಜಾತಿ ವಿವಾಹವನ್ನು ಕೂಡ ಪ್ರೋತ್ಸಾಹ ನೀಡಿದರು. ಇಲ್ಲಿ ಯಾವ ಜಾತಿಯವರು ಯಾವ ಜಾತಿ ಬೇಕಾದ್ರೂ ಮದುವೆ ಆಗ್ಬೋದು ಅಂತ ಹೇಳಿದ್ರು. ಹಾಗೂ ಒಳಜಾತಿಗಳಲ್ಲಿ ವಿವಾಹ ಸಂಬಂಧ ಏರ್ಪಡಿಸಿದ್ರು. ನೀವು ಜಾತಿ ಜಾತಿ ಅಂತ ಹೇಳಬಾರ್ದು, ಯಾವ ಜಾತಿಯವರು ಯಾವ ಜಾತಿ ಬೇಕಾದ್ರೂ ಮದುವೆ ಆಗ್ಬೋದು ಅಂತ ಹೇಳಿದ್ರು. ಅದಾದ ಮೇಲೆ ದೇವದಾಸಿಯರು ವಿಧವೆಯರ ಮರು ವಿವಾಹ ಮಾಡಿಸಿದ್ರು. ಮೊದಲೆಲ್ಲ ವಿಡೋಸ್ ವಿಧವೆಯರಿಗೆ ಮದುವೆ ಮೊದಲೇ ಮದುವೆ ಆಗುವಂಥ ಒಂದು ಅವಕಾಶ ಇರಲಿಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ದೇವದಾಸಿಯರು ಅಂದರೆ ದೇವರಿಗೆ ಬಿಟ್ಟಂಥ ಒಬ್ಬ ದಾಸಿ ಥರ ಅಂಥವ್ರಿಗೆಲ್ಲ ಮತ್ತೆ ಮದುವೆ ಮಾಡಿಸೋದ್ರ ಮೂಲಕ ಒಂದು ಕ್ರಾಂತಿ ಹೆಜ್ಜೆಯನ್ನು ಮೂಡಿಸಿದ್ರು. ಇದಾದ ಮೇಲೆ ಸ್ವತಃ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮಗಳು ರಾಧಾಬಾಯಿಯನ್ನು, ಇವ್ರ ಮಗಳು ರಾಧಾಬಾಯಿಯನ್ನು ಮದ್ರಾಸಿನ ಸುಬ್ರಾಯನ್ಗೆ ಕೊಡೋ ಮೂಲಕ, ಮದ್ರಾಸ್ ಅಂದರೆ ಅವತ್ತು ಚೆನ್ನೈ ಅಂತ ಏನು ಕರೀತಾರೆ ಅದೇ ಮದ್ರಾಸ್ನ ಸುಬ್ರಾಯನ್ಗೆ ಕೊಡೋ ಮೂಲಕ ಅಂತರ್ಜಾತಿ ವಿವಾಹಕ್ಕೆ ಅವಕಾಶ ಒದಗಿಸಿಕೊಟ್ರು. ಪೌರೋಹಿತ್ಯವನ್ನು ಚಕ್ರವರ್ತಿ ರಾಜಗೋಪಾಲಾಚಾರ್ಯ ವಹಿಸಿದರು. ಆಡಂಬರ, ವಧುದಕ್ಷಿಣೆ, ವರದಕ್ಷಿಣೆ, ದುಂದುವೆಚ್ಚಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕಿದ್ರು. ನೋಡಿ, ಇಲ್ಲಿ ರಾಜಗೋಪಾಲಾಚಾರ್ಯರು ಸ್ವತಃ ಆ ಆ ನೇತೃತ್ವವನ್ನು ವಹಿಸಿದರು. ಇವರ ಮಗಳ ಮದುವೆಯನ್ನು, ಅಂತರ್ಜಾತಿ ವಿವಾಹವನ್ನು ಸುಬ್ರಾಯನ್ಗೆ ಮದುವೆ ಮಾಡ್ಕೊಳ್ಳೋದ್ರ ಮೂಲಕ ಇವರು ಅದನ್ನು ಮೆರೆದರು. ಅದಾದ ಮೇಲೆ ಆ ಆಡಂಬರ, ವರದಕ್ಷಿಣೆ, ವಧುದಕ್ಷಿಣೆ ಇವ್ಯಾವು ಕೂಡ ಕಂಪ್ಲೀಟಾಗಿ ಅದಕ್ಕೆಲ್ಲ ಕೊಡಬಾರ್ದು ಅಂತ, ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅಂತ ಇವರು ತಿಳಿಸಿದ್ರು. ಗಾಂಧೀಜಿಯವರ ಗಮನವನ್ನು ಸೆಳೆದು ಪ್ರಭಾವವನ್ನು ಬೀರಿತು. ಯಾರು ಹಿಂಗೆ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಮಂಗಳೂರಲ್ಲಿ ಈ ರೀತಿಯಾದಂಥ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂತ ಗಾಂಧೀಜಿ ಅವತ್ತಿಗೆ ಪ್ರಭಾವ ಬೀರಿದ್ರು. ಇವರು ಅವ್ರ ಮೇಲೆ ಪ್ರಭಾವ ಬೀರಿದ್ರು. ಮುಂದೆ ಗಾಂಧೀಜಿಯವರೇ ತಮ್ಮ ಮಗನಿಗೆ ರಾಜಾಜಿಯವರ ಮಗಳನ್ನು ಸೊಸೆಯಾಗಿ ತಂದುಕೊಂಡು ಅಂತರ್ಜಾತಿ ವಿವಾಹಕ್ಕೂ ಕೂಡ ಅವಕಾಶವನ್ನು ಒದಗಿಸಿದರು. ಇವರು ಪ್ರಭಾವ ಬೀರಿ ಕೂಡ, ಕುದ್ಮುಲ್ ರಂಗರಾವ್ ಪ್ರಭಾವ ಬೀರಿ ಗಾಂಧೀಜಿಯವರು ಕೂಡ ತಮ್ಮ ಮಗ ಮಗನಿಗೆ ರಾಜಾಜಿಯವರ ಮಗಳನ್ನು ಸೊಸೆಯಾಗಿ ತಂದುಕೊಂಡರು ಅನ್ನುವಂಥದ್ದು. ಇದಾದ ನಂತರ ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿದ್ದ ಈ ದಲಿತ ಜನಾಂಗಕ್ಕೆ ಸ್ವಾಭಿಮಾನ ಮತ್ತು ಘನತೆಯ ಬದುಕನ್ನು ನೀಡಿದ್ರು. ಸ್ವಾಭಿಮಾನವಾಗಿ ಬದುಕಿ, ದುಡಿದು ತಿನ್ನಿ, ಘನತೆಯಾಗಿ ಬದುಕಿ ಅಂದರೆ ನೀ ಇನ್ನೊಬ್ಬರ ದಲಿ ಇನ್ನೊಬ್ಬರ ಜೀತದಾಳಾಗಿ ಬದುಕಬೇಡಿ, ನೀವೇ ದುಡಿದು ನೀವೇ ಸಂಪಾದನೆ ಮಾಡಿ ನೀವು ತಿನ್ನಿ ಅನ್ನುವಂಥ ಅರ್ಥ. ದಲಿತರು ತಮ್ಮ ದಾಸ್ಯದ ಸಂಕೋಲೆಗಳಿಂದ ಬಿಡಿಸ್ಕೊಳ್ಳೋದಕ್ಕೆ ಅಗತ್ಯ ಯೋಜನೆಗಳನ್ನು ರೂಪಿಸಿದರು.
ಹಾಗೂ ಅದು ಎತ್ಕೊಂಡಂಥ ಸಂದರ್ಭದಲ್ಲಿ ವಿರೋಧ, ಹಣದ ಬೆಂಬಲ ಇಲ್ಲದಾಗಿಯೂ ಪತ್ರಿಕೆ, ರೈಲು, ಬಸ್ಸುಗಳಿಲ್ಲದೆ ಇರುವಂಥ ಕಾಲದಲ್ಲೂ ಕೂಡ ಅವತ್ತು ದಿನ ಎಲ್ಲಾದರೂ ಹೋಗಿ ದಲಿತರನ್ನೆಲ್ಲ ಈ ರೀತಿ ಒಂದು ಕ್ರಾಂತಿ ಮಾಡಿ ಅವ್ರನ್ನೆಲ್ಲ ಉದ್ಧಾರ ಮಾಡಬೇಕು ಅಂತ ಹೋಗುವಂಥ ಸಂದರ್ಭದಲ್ಲಿ ಯಾವ ಸಹಾಯವೂ ಇಲ್ಲ, ಹಣದ ಸಹಾಯ ಇಲ್ಲ, ಯಾವ ರೈಲಿಲ್ಲ, ಬಸ್ಸಿಲ್ಲ, ಕಾಲ್ನಡಿಗೆಯಲ್ಲೇ ನಡೆದು ಊರೂರುಗಳಿಗೆಲ್ಲ ಹೋಗಿ ಪ್ರತಿಯೊಬ್ಬ ದಲಿತರ ಮನೆಗಳಲ್ಲಿ ಹೊಸ ಚೈತನ್ಯವನ್ನು ತುಂಬಿದ್ರು ನಮ್ಮ ಈ ಕುದ್ಮುಲ್ ರಂಗರಾವ್. ಅದಾದಮೇಲೆ ರಾಜಕೀಯ ಮೀಸಲಾತಿನೂ ಕೂಡ ಕೊಡಿಸಿದ್ರು. ಸಂವಿಧಾನ ಶಿಲ್ಪಿ ಬಾಬಾ ಡಯ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ತಾಳಕ್ಕೆ ಮೊದಲು ಸಾವಿರದ ಒಂಬೈನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮೂರು ವರ್ಷ ಮೊದಲೇ, ಅಂಬೇಡ್ಕರ್ ಹುಡೋದಕ್ಕೆ ಮೊದಲೇ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ದಲಿತ ಜನಾಂಗಕ್ಕೆ ರಾಜಕೀಯ ಮೀಸಲಾತಿ ಒದಗಿಸಿಕೊಟ್ಟ ಕೀರ್ತಿ ಕುದ್ಮುಲ್ ರಂಗರಾವ್ ಸಲ್ಲುತ್ತದೆ. ಏನು ಮಾಡಿದ್ರು? ಸ್ಥಳೀಯ ಸಂಸ್ಥೆಗಳಲ್ಲಿ, ಜಿಲ್ಲಾ ಬೋರ್ಡ್ಗಳಲ್ಲಿ, ಪುರಸಭೆಗಳಲ್ಲಿ ದಲಿತ ಜನಾಂಗದವ್ರಿಗೆ ಸದಸ್ಯರಿಗೆ ಅವಕಾಶ ನೀಡಬೇಕೆಂದು ಒತ್ತಾಯಿಸಿ ಜನರನ್ನು ಸಂಘಟಿಸಿ ಹೋರಾಟಕ್ಕಿಳಿದ್ರು. ಗಾಂಧೀಜಿ ಸ ಅಂಬೇಡ್ಕರ್ ಹುಡೋದಕ್ಕೆ ಮೂರು ವರ್ಷ ಮುಂದಾಗೇ ಮಂಗಳೂರು ಅಲ್ಲಿ ಇವರು ದಲಿತ ಜನಾಂಗಕ್ಕೆ ರಾಜಕೀಯ ಮೀಸಲಾತಿಯನ್ನು ಕಲ್ಪಿಸಿಕೊಟ್ರು, ಹೋರಾಟ ಮಾಡಿ ಅದನ್ನು ತಂದುಕೊಟ್ರು. ಅವರ ಅನವರತ ಹೋರಾಟದ ಫಲವಾಗಿ ಅಂಗರ ಮಾಸ್ತರ್ ಮತ್ತು ಗೋವಿಂದ ಮಾಸ್ತರ್ ಎಂಬ ಇಬ್ಬರು ದಲಿತರು ಪ್ರಪ್ರಥಮ ಬಾರಿಗೆ ಸ್ಥಳೀಯ ಸಂಸ್ಥೆಗಳಿಗೆ ಸದಸ್ಯರಾದರು. ನೋಡಿ, ಇದಲ್ಲದೆ ಕುದ್ಮುಲ್ ರಂಗ ರಂಗರಾವ್ ಅವರ ಸ್ವಾರ್ಥ ನಿಸ್ವಾರ್ಥ ಸೇವೆ ದೇಶ ವಿದೇಶಗಳಲ್ಲಿ ಹರಡಿತ. ಹೊರದೇಶಕ್ಕೂ ಕೂಡ ಇವರ ಒಂದು ಪರಿಚಯ ಆಯಿತು. ಏನಪ್ಪ ಈ ರೀತಿಯಾಗಿ ಸಮಾಜ ಸುಧಾರಣೆ ಮಾಡ್ತಾ ಇದ್ದಾರಂತೆಲ್ಲ ಇಂಡಿಯಾದಲ್ಲಿ, ಭಾರತದಲ್ಲಿ. ಅವಾಗ ಬ್ರಿಟಿಷರು ಆಳ್ತಾಯಿದ್ರು. ಆವಾಗ ಈ ಕಾರ್ಯವನ್ನು ಮೆಚ್ಚಿದಂಥ ಅಮೆರಿಕ ಖ್ಯಾತ ಉದ್ಯಮಿ Henry Ford, Justice Milbert, doctor Carnot, ಈಗ ಹತ್ತಾರು ಪ್ರಮುಖರು ಡಿ ಸಿ ಎಂ ಸಂಸ್ಥೆಗೆ ಒಂದು ಅಭಿನಂದನೆ ಅರ್ಪಿಸಿದರು, ಕಂಗ್ರಾಟ್ಸ್ ಹೇಳಿದ್ರು. ಮಂಗಳೂರಿಗೆ ಅಂದಿನ ಕಾಲದಲ್ಲಿ ಆಗಮಿಸಿದ್ದ ಪ್ರಮುಖರು ಡಿ ಸಿ ಎಂ ಸಂಸ್ಥೆಗೆ ಭೇಟಿ ಕೊಡದೇ ಹೋಗ್ತಾ ಇರಲಿಲ್ಲ. ನಡಿಯಪ್ಪ ಹೆಂಗೆ ಮಾಡಿದ ನೋಡೋಣ, ಡಿ ಸಿ ಎಂ ಸಂಸ್ಥೆಗೆ ಹೋಗಿ ಭೇಟಿ ಕೊಡೋಣ ಅಂತಾಯಿದ್ರು. ಅಂತ ಡಿ ಸಿ ಎಂ ಸಂಸ್ಥೆಗೆ ಭೇಟಿ ಕೊಟ್ಟಿದ್ದಂಥ ವ್ಯಕ್ತಿಗಳು Gurudeva Rabindranath Tagore, Dinabandhu, C S Andrews, doctor Annie Besant, Gopalakrishna Gokhale, G K Deodhar ಮುಂತಾದವರೆಲ್ಲ ಈ ಸಂಸ್ಥೆಗೆ ಭೇಟಿ ಕೊಟ್ಟರು. ನೋಡ್ರಪ್ಪ ಹೆಂಗೆ ಮಾಡಿದರು ಅಂತ. ತಕ್ಷಣ ರಂಗರಾವ್ ಮಾಡಿರುವಂಥ ಮಾನವೀಯ ಸೇವೆಯನ್ನು ಕಂಡುಬಿಟ್ಟು ಅವರು ತುಂಬ ಅಭಿನಂದಿಸಿದ್ರು. ಇದಲ್ಲದೆ ಇವ್ರಿಗೆ ಪ್ರಶಸ್ತಿಗಳು ಬಂದವು.
ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆಯ ಗುರುತಾಗಿದ್ದಂಥ ಇವರು ಪ್ರಾಮಾಣಿಕರು, ತುಂಬ ಪ್ರಾಮಾಣಿಕರು. ರಂಗರಾವ್ ಅಧಿಕಾರ ಸ್ಥಾನಗಳನ್ನು ಧಿಕ್ಕರಿಸಿ ಸೇವಾ ಕಾರ್ಯವನ್ನು ಆರಿಸ್ಕೊಂಡಂಥವರು. ಕೆಲವು ಮನುಷ್ಯನಿಗೆ ಅಧಿಕಾರ ಬಂದ ತಕ್ಷಣ ಅಹಂಕಾರ ಬಂದ್ಬಿಡ್ತದೆ. ಅಧಿಕಾರ, ಹಣ, ಅಹಂಕಾರ ಒಟ್ಟೊಟ್ಟಿಗೆ ಮೂರು ಬಂದ್ಬಿಡ್ತವೆ. ಕೆಲವ್ರಿಗೆ ಅಧಿಕಾರ ಬಂದ ತಕ್ಷಣ ಹಣ, ಅಹಂಕಾರ ಅವೆರಡನ್ನೂ ಕೂಡ ಬಿಟ್ಟು ನಾವು ಸೇವೆಯನ್ನು ಮಾಡಿದ್ರೆ ಅದು ಆ ಕೆಲಸ ಸಾರ್ಥಕ ಆಗ್ತದೆ ಅನ್ನೋದಕ್ಕೆ ಕುದ್ಮುಲ್ ರಂಗರಾವ್ ಇವರು ಪ್ರಮುಖ ಕಾರಣರಾಗ್ತಾರೆ. ಇವರು ಸೇವಾ ಕಾರ್ಯವನ್ನು ಆರಿಸ್ಕೊಂಡ್ರು. ಸರ್ವಿಸ್ ಮೆಂಟಾಲಿಟಿ, ಸರ್ವಿಸ್ ಮನೋಭಾವನೆ, ಸೇವಾ ಮನೋಭಾವನೆ. ತಾವು ಸರ್ಕಾರ ಕೊಟ್ಟಿದ್ದಂಥ ರಾವ್ ಸಾಹೇಬ ಬಿರುದನ್ನು ಮತ್ತು ನೂರಾರು ಸೇವಾ ಪದಕಗಳು ನಮ್ಮ ಬಳಿಯೇ ಉಳಿದ್ರೆ ಅಹಂಕಾರ ನನ್ನ ಕಾಡ್ಬೋದು ಅಂತ ಭಾವಿಸಿ ಎಲ್ಲ ಬಿರುದು ಪದಕ ಪ್ರಶಸ್ತಿ ಪತ್ರಗಳಿಗೆ ಬೆಂಕಿ ಹಾಕಿದ್ರು. ರಾವ್ ಸಾಹೇಬ ಅನ್ನುವಂಥ ಬಿರುದು, ಅದಾದಮೇಲೆ ನೂರಾರು ಪತ್ರಗಳು, ಆ ಮೊಮೆಂಟೋಸ್ ಇದ್ವಲ್ಲ, ಆ ಪ್ರಶಸ್ತಿ ಪತ್ರ ಎಲ್ಲ ಬೆಂಕಿಯಾಗಿ ಸುಟ್ಟುಬಿಟ್ರು. ಅಂದರೆ ಇವೆಲ್ಲ ಇದ್ದರೆ ನನಗೆ ಒಂದು ಅಹಂಕಾರ ಬರ್ತದೆ ಅಂತ. ಕೊನೆಯಲ್ಲಿ ಅನಾರೋಗ್ಯದ ಎಳಿ ವಯಸ್ಸಿನಲ್ಲಿ ಹೇಳಿದ್ರು, ದಲಿತರ ಸೇವೆಯನ್ನು ಆ ಒಂದು ಉಸಿರಾಗಿಸ್ಕೊಂಡಿದ್ದಂಥ ರಂಗರಾವ್ ಹೃದಯದ ಬೇನೆಗೆ ತುತ್ತಾದರು. ಕೊನೆಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜೂನ್ ಮೂವತ್ತರಂದು ಇವರು ನಿಧನರಾಗ್ತಾರೆ. ಅಲ್ಲಿಗೆ ದಲಿತರ ಶ್ರೇಯೋಭಿವೃದ್ಧಿಗಾಗಿ ದುಡಿತಾ ಇದ್ದಂಥ ಒಂದು ಜೀವ ಬತ್ತಿದಂತಾಯಿತು ಅಂತ ಲೇಖಕರಲ್ಲಿ ಹೇಳ್ತಾ ಹೋಗ್ತಾರೆ. ಕೊನೆಯಲ್ಲಿ ಇವರು ಸತ್ತಂಥ ಸಂದರ್ಭದಲ್ಲಿ ಯಾವ ರೀತಿ ಚಿರಶಾಂತಿ ಮಾಡಿಸ್ಕೊಂಡ್ರಪ್ಪ ಅಂದರೆ, ತಮ್ಮ ವಿಲ್ನಲ್ಲಿ ಬರೆದಿದ್ರು ಕುದ್ಮುಲ್ ರಂಗರಾವ್ ಏನಂತ, ಅಸ್ಪೃಶ್ಯ ಜನಾಂಗದವರಲ್ಲೇ ಅತಿಯಾಗಿ ಹಿಂದುಳಿದವರಾದ ಜಾಡಮಾಲಿಗಳು ಅಂದರೆ ಸ್ಕ್ಯಾವೆಂಜರ್ಸ್, ಚಪ್ಪಲಿ ಹೊಲಿತಾರಲ್ಲ, ಅವರು ನನ್ನ ಪಾರ್ಥಿವ ಶರೀರಕ್ಕೆ ಶವ ಸಂಸ್ಕಾರ ಮಾಡಬೇಕು, ಆಗ ಮಾತ್ರ ನನಗೆ ಚಿರಶಾಂತಿ ದೊರೆಯುವುದಾ. ನೋಡಿ, ಅಸ್ಪೃಶ್ಯರಲ್ಲೇ ಅತ್ಯಂತ ಹಿಂದುಳಿದ ವರ್ಗ ಜಾಡಮಾಲಿಗಳು, ಅವರು ಮಾತ್ರ ನನ್ನ ಈ ದೇಹವನ್ನು ಅವರು ಶವ ಸಂಸ್ಕಾರ ಮಾಡಿದ್ರೆ ನನಗೆ ಒಂದು ಮಾನಸಿಕ ತೃಪ್ತಿ, ನೆಮ್ಮದಿ ಆಗ್ತದೆ ಅಂತ ಅವರು ಹೇಳ್ಕೊಂಡಿದ್ರು. ಇದಾದಮೇಲೆ ಗಾಂಧೀಜಿ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ಮಂಗಳೂರಿಗೆ ಬಂದರು. ಮಂಗಳೂರು ಬಂದ ತಕ್ಷಣ ಡಿ ಸಿ ಎಮ್ ಸಂಸ್ಥೆಗೆ ಹೋಗಿ ಭೇಟಿ ಮಾಡ್ತಾರೆ. ಆಗ ರಾವ್ ಸಾಹೇಬ್ ಮಾಡಿದಂತಹ, ರಂಗರಾವ್ ಮಾಡಿದಂತಹ ಈ ಸೇವಾ ಕಾರ್ಯಗಳನ್ನು ಕಂಡು ಅತ್ಯಂತ ಖುಷಿಯಾಗ್ತಾರೆ, ಸಂತಸ ಪಡ್ತಾರೆ. ಸಂಜೆ ನಡೆದಂಥ ಒಂದು ಸಭೆಯಲ್ಲಿ ಹೇಳ್ತಾರೆ ಗಾಂಧೀಜಿ, ಕೇಳಿಸ್ಕೊಳ್ಳಿ ಜನ, ಮಂಗಳೂರಿನ ಜನತೆಯೇ, ಪೂಜ್ಯ ರಂಗರಾವ್ ಅವರಿಂದ ಸಾರ್ವಜನಿಕ ಸೇವಾ ನಿಷ್ಠೆಯನ್ನು ಮನಗಾಣಿಸಿಕೊಂಡೆ. ಪೂಜ್ಯರಾದಂಥ ರಂಗ ಈ ನಮ್ಮ ಕುದ್ಮುಲ್ ರಂಗರಾವ್ ಇದ್ದಾರಲ್ಲ, ಅವರಿಂದ ಯಾವ ರೀತಿ ಸೇವೆ ಮಾಡ್ಬೋದು ಅನ್ನೋದನ್ನು ನಾನು ಕಲ್ತ್ಕೊಂಡೆ. ಅವರು ನಮಗೆ ಉತ್ತಮ ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದಾರೆ. ಒಂದು ಒಳ್ಳೆ ಒಂದು ಹೇಗೆ ನಡ್ಕೊಂಡು ಹೋಗಬೇಕು, ಸಮಾಜ ಹೇಗಿರಬೇಕು ಅನ್ನೋದನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅಸ್ಪೃಶ್ಯ ಜನಾಂಗದ ಪುನರುದ್ಧಾರ ಕಾರ್ಯದಲ್ಲಿ ಮುನ್ನಡೆದ ರಂಗರಾವ್ ನನಗೆ ಸ್ಫೂರ್ತಿ, ಮಾರ್ಗದರ್ಶಕರು. ಅಸ್ಪೃಶ್ಯರನ್ನು ಉದ್ಧಾರ ಮಾಡ್ತೀನಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನನಗೆ ಸ್ಫೂರ್ತಿಯಾಗಿದ್ದಾರೆ ಕುದ್ಮುಲ್ ರಂಗರಾವ್ ಹಾಗೂ ನನ್ನ ಮಾರ್ಗದರ್ಶಕರು ಕೂಡ, ನನ್ನ ಗೈಡ್ ಕೂಡ ಅವರು. ಅಸ್ಪೃಶ್ಯತಾ ನಿವಾರಣಾ ಕಾರ್ಯದಲ್ಲಿ ಕುದ್ಮುಲ್ ರಂಗರಾವ್ ನಿಜವಾಗಿಯೂ ನನ್ನ ಗುರುಗಳು ಎಂದು ಘೋಷಿಸಿದರ. ನಿಜವಾಗ್ಲೂ ಅಸ್ಪೃಶ್ಯರನ್ನು ಉದ್ಧಾರ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ಕುದ್ಮುಲ್ ರಂಗರಾವ್ ನಿಜಕ್ಕೂ ನನಗೆ ಗುರುಗಳು ಅಂತ ಅವರು ಘೋಷಿಸ್ತಾರೆ. ಹಾಗೆ ಅವರು ಘೋಷಿಸಿದಂತಹ ಸಂದರ್ಭದಲ್ಲಿ ಕೊನೆಗೆ ಇವರು ಹೀಗೆ ಮಹಾತ್ಮರ ಗುರು ಎನಿಸಿದ ಕುದ್ಮುಲ್ ರಂಗರಾವ್ ಮೇರು ಮಹಾತ್ಮರಾದರು. ಗಾಂಧೀಜಿಯವರೇ ಒಪ್ಕೊಂಡಾದ್ಮೇಲೆ ನಿಜಕ್ಕೂ ಅವರು ಮಹಾತ್ಮರಿಗೆ ಗುರು ನಮ್ಮ ಕುದ್ಮುಲ್ ರಂಗರಾವ್. ಹೀಗೆ ಕುದ್ಮುಲ್ ರಂಗರಾವ್ ಯಾವ ರೀತಿ ದಲಿತರ ಆಶಾಕಿರಣವಾಗಿ ಮಹಾತ್ಮ ಗಾಂಧೀಜಿಯವರಿಗೆ ಗುರುವಾಗಿ ಹೇಗೆ ಸಮಾಜವನ್ನು ಮುನ್ನಡೆಸಿದ್ರು, ಜಾತ್ಯತೀತತೆಯನ್ನು ಹೋಗಲಾಡಿಸಿದ್ರು ಅನ್ನುವಂಥದ್ದನ್ನು ನಾವು ಈ ಲೇಖನದ ಮೂಲಕ ಕಾಣ್ತಾ ಹೋಗ್ತೀವಿ. ಇದನ್ನು ಬರೆದಂಥವರು ಮುಗುಳವಳ್ಳಿ ಕೇಶವ ಧರಣಿ. ವಿದ್ಯಾರ್ಥಿಗಳ ಧನ್ಯವಾದಗಳು. ಮುಂದಿನ ತರಗತಿಯನ್ನು ಪದ್ಯಭಾಗದ ಮೂಲಕ ಪ್ರಾರಂಭಿಸೋಣ.